ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಷಯ ಕಾಲೇಜು ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿಯಿಂದ ಒಂದು ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ. ಏನು ನೋಟಿಫಿಕೇಷನ್ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ಆಯ್ಕೆ ಮಾಡುವಂಥ ಬಗ್ಗೆ ನೋಟಿಫಿಕೇಷನ್ನ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಈ ಸುತ್ತೋಲೆ ಒಳಗೊಂಡಿರೋದೇನಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖೆ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲಿರುವಂತಹ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಯು ಜಿ ಸಿ ವಿದ್ಯಾರ್ಹತೆಯನ್ನು ಹೊಂದಿದವರಿಗೆ ಮಾತ್ರ ಅರ್ಜಿ ಸಲ್ಲಿಸುವಂಥ ಅವಕಾಶ ಇರುತ್ತೆ. ಅದರ ಹೊರತಾಗಿ ಅವಕಾಶ ಇರುವುದಿಲ್ಲ. ಅದಕ್ಕೆ ಕೋರ್ಟಿನ ಆದೇಶವನ್ನು ಉಲ್ಲೇಖ ಮಾಡಿ ಅಥವಾ ಕೋರ್ಟಿನ ತೀರ್ಪನ್ನು ಉಲ್ಲೇಖ ಮಾಡಿ ಕೊಟ್ಟಿದ್ದಾರೆ. ಅದರ ಹೊರತಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲೆಂಬ ಮಾಹಿತಿಯನ್ನು ಕೂಡ ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ. ಯಾಕಂದರೆ ಅರ್ಜಿ ವಿದ್ಯಾರ್ಹತೆ ಒಂದೇ ಇರುವವರು ಅಥವಾ ಅರ್ಹತೆ ಒಂದು U G C NET SLET or P H D ಅರ್ಹತೆ ಇದ್ದವರಿಗೆ ಮೂರು ವರ್ಷ ಕಾಲಾವಕಾಶ ಕೊಟ್ಟಿತ್ತು. ಅದರೊಳಗಾಗಿ ಯಾರು ಮಾಡ್ಕೊಂಡು ಅವರು ಮಾತ್ರ ಅರ್ಜಿ ಸಲ್ಲಿಸ್ಬೋದು, ಹೊರತಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರಕಟಣೆಗೆ ತಿಳಿಸಿದರೆ ಇದು ಭಾಳ ಮುಖ್ಯವಾದ ಮಾಹಿತಿ ಕೂಡ. ಇನ್ನು ವಿದ್ಯಾರ್ಹತೆ ಯಾವೆಲ್ಲ ವಿದ್ಯಾರ್ಹತೆ ಎಷ್ಟೆಷ್ಟು ಅಂಕಗಳನ್ನು ಪರಿಗಣಿಸಲಾಗುತ್ತಂತೆ ನೋಡೋದಾದರೆ, ಎಮ್ ಎ ಅಂಕದಲ್ಲಿ ಶೇಕಡ ಇಪ್ಪತ್ತೈದರಷ್ಟಾದರೆ, ಮತ್ತು ಹೆಚ್ಚುವರಿ ವಿದ್ಯಾರ್ಹತೆ ಪಿ ಎಚ್ ಡಿಗೆ ಪಡೆದವರಿಗೆ ಹನ್ನೆರಡು ಅಂಕಗಳು, N E T K S T ಒಂಬತ್ತು, ಎಂ ಪಿಲ್ಗೆ ಆರು ಅಂಕಗಳು. ಬಟ್ ಹೋದ ವರ್ಷ ಎಂ ಪಿಲ್ಗೆ ಎಲಿಜಿಬಲ್ ಆಗಿಡಿದ್ರೆ ಈ ವರ್ಷ ಎಲಿಜಿಬಿಲಿಟಿ ತೆಗೆದಿದ್ದಾರೆ. ಸರ್ವೀಸಿಗೆ ಪ್ರತಿ ವರ್ಷ ಮೂರು ಅಂಕಗಳನ್ನು ನೀಡುವುದಾಗಿ ಹದಿನಾರು ವರ್ಷದವರೆಗೆ ಅಂಕಗಳನ್ನು ಮಾತ್ರ ಹಿಡಿತಾರೆ. ಮತ್ತು ವಿಶೇಷ ಚೇತನದವರಿಗೆ ಹತ್ತು ಅಂಕಗಳನ್ನು ನೀಡುವುದಾಗಿ ತಿಳಿಸಿರ್ತಾರೆ. ಮತ್ತು ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದು ಆಗುತ್ತೆ. ಎಡಿಟ್ ಮಾಡಲು ಕೊನೆಯ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಆದರೆ, ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು. ಹೀಗೆ ವಿಶೇಷ ಬೇರೆ ಬೇರೆ ಮಾಹಿತಿ ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ಸೇವೆಗೆ ವರದಿ ಮಾಡಿಕೊಳ್ಳುವಂಥ ಪ್ರಾರಂಭವಾಗೋ ದಿನಾಂಕ ನಾಲ್ಕು ಎಂಟು, ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕಿಂದ ಆಯ್ಕೆಯಾದಂಥ ಉಪನ್ಯಾಸಕರಿಗೆ ಕಾರ್ಯಭಾರ ಎಲ್ಲಿ ಹಂಚಿಕೆ ಇರುತ್ತೆ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ನಾಲ್ಕನೇ ತಾರೀಕಿಗೆ ಅವಕಾಶ ಇರುತ್ತೆ. ಮುಖ್ಯವಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲ, ನೀವು ಕಾಲೇಜು ಶಿಕ್ಷಣ ಇಲಾಖೆಗೆ ಭೇಟಿ ಕೊಟ್ಟು ಅಲ್ಲಿರುವಂಥ ಲಿಂಕನ್ನು ಬಳಸಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈಗಾಗಲೇ ಹೋದ ವರ್ಷ ಅರ್ಜಿ ಸಲ್ಲಿಸಿದವರು ಹೊಸದಾಗಿ ಅರ್ಜಿ ಸಲ್ಲಿಸುವಂಥ ಅವಕಾಶ ಇಲ್ಲ ಅಂತ ಹೇಳಿದರೆ ಅಲ್ಲಿ ಎಡಿಟ್ ಮಾಡೋಕ್ಕೆ ಅವಕಾಶ ಇರುತ್ತೆ, ನೀವು ಎಡಿಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಅಥವಾ ಇನ್ನೂ ಹೊಸದಾಗಿ ಅರ್ಜಿ ಸಲ್ಲಿಸದೇ ಇರುವವರು ಕೂಡ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಅದನ್ನು ಬಳಸ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಭಾಳ ವಿಶೇಷವಾಗಿ ಸುಮಾರು ಜನ ಈಗಾಗಲೇ ಹಿಂದ್ಗಡೆ NET SLET P H D ಇದ್ದವರು ಕೂಡ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಹುದ್ದೆಯಿಂದ ಹೊರಗುಳಿದಿದ್ದರು. ಯಾಕಂದರೆ ಸರ್ವೀಸಿಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ರು. ಬಟ್ ಕೋರ್ಟ್ ಆದೇಶ ಈ ಸರಿ ಕಡ್ಡಾಯವಾಗಿ ಯು ಜಿ ಸಿ ವಿದ್ಯಾರ್ಹತೆ ಹೊಂದಿದವರು ಮಾತ್ರ ಕೊಡಬೇಕನ್ನೋ ಕಾರಣಕ್ಕೆ ಈ ಸರಿ ಎಷ್ಟು ಜನಕ್ಕೆ ಅವಕಾಶ ಸಿಗುವ ಸಾಧ್ಯತೆ ಇದೆ. ಯಾಕಂದರೆ ಭಾಳ ಇಂಪಾರ್ಟೆಂಟ್ ಅಂದರೆ ಯು ಜಿ ಸಿ ನಾರ್ಮ್ಸ್ ಪ್ರಕಾರ ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಿದ್ದಾರೆ. ಯಾರಲ್ಲಿ ಇನ್ನೂ ಅರ್ಜಿಯನ್ನು ಸಲ್ಲಿಸಿಲ್ಲ, ಅರ್ಜಿಯನ್ನು ಸಲ್ಲಿಸಿ. ಇನ್ನೂ ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅರ್ಜಿ ಸಲ್ಲಿಸುವ ಕಾತುರದಲ್ಲಿರುವಂತಹ ಅಭ್ಯರ್ಥಿಗಳಿಗೊಂದು ಉಪ ಉಪಯುಕ್ತ ಮಾಹಿತಿಯಾಗಿರುತ್ತೆ. ಸರ್ವೀಸು ಅದು ವಿಶೇಷವಾಗಿ ಇಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಸರ್ವಿಸ್ ಮಾಡಿದವ್ರನ್ನ ಮಾತ್ರ ಅವರು ಮಾನ್ಯತೆ ಮಾಡುವುದಾಗಿ ಇಲ್ಲಿ ತಿಳಿಸಿರ್ತಾರೆ. ಮತ್ತು ಇನ್ನೇ ಖಾಸಗಿ ಕಾಲೇಜಿನಲ್ಲಿ ಎಷ್ಟೇ ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಅದನ್ನು ಇಲ್ಲಿ ಪರಿಗಣಿಸುವುದಿಲ್ಲ. ಭಾಳ ಮುಖ್ಯವಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸರ್ವೀಸನ್ನು ಮಾಡಿರಬೇಕು ಈಗಾಗಲೇ. ಬಟ್ ಕೆಲವರಿಗೆ ಒಂದು ಗೊಂದಲ ಇತ್ತು, ಏನಂತಂದರೆ ಎಂ ಪಿಲ್ಲನ್ನು ವಿದ್ಯಾರ್ಹತೆಯ ಮಾನದಂಡವಾಗಿ ಏನಾದರೂ ಹಿಡಿತಾರಾ ಅಂತಂದು. ಇಲ್ಲಿ ವಿದ್ಯಾರ್ಹತೆ ಮಾನದಂಡದಿಂದ ತೆಗೆದಾಕಿದ್ದಾರೆ ಈ ಸಾರಿ ಎಂ ಪಿಲ್ಲನ್ನು. ಎಂ ಪಿಲ್ ಮಾರ್ಕ್ಸ್ ಇದೆ, ಸಪ್ರೇಟಾಗಿ ಆರು ಮಾರ್ಕ್ಸ್ ಇದೆ, ಆದರೆ ಅದಕ್ಕೆ ಎಲಿಜಿಬಿಲಿಟಿ ಇಲ್ಲ, ಸರಿನಾ? ಎಲಿಜಿಬಿಲಿಟಿ ಇದ್ದವರು ಮಾತ್ರ, ಅರ್ಹತೆ ಇದ್ದವರು ಮಾತ್ರ ವಿದ್ಯಾ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಂಬಂಧಿಸಿದಂತಹ ಎಲ್ಲ ಮಾಹಿತಿಗಳನ್ನು ಈ ಇಲಾಖೆಯ ಅಂತರ್ಜಾಲ ಅಂದರೆ ಕಾಲೇಜು ಶಿಕ್ಷಣ ಇಲಾಖೆಯ ವೆಬ್ಸೈಟನ್ನು ಕೊಟ್ಟಿರ್ತಾರೆ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ಆ ಲಿಂಕನ್ನು ಬಳಸಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ. ಇದ್ದಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.